ಶ್ರೀ ಮಲ್ಲಿಕಾರ್ಜುನ ಟ್ರೋಫಿ ಇಪ್ಪತ್ತು ಇಪ್ಪತ್ತೈದರ ಹಗ್ಗ ಜಗ್ಗಾಟದ ಮೊದಲ ಪಂದ್ಯಾಟ. ಬಲಿಷ್ಠ ಟೀಮ್ ಆಡ್ತಾರೆ ಒಂದ್ ಕಡೆ ಆದ್ರೆ ಪುಣ್ಯಕೋಟಿಯ ಫಲವಾಗಿ ಚಕ್ರಿಬೆಟ್ಟು ಇನ್ನೊಂದೆಡೆ. ಮೊದಲ ಹಂತವಾಗಿ ಚಕ್ರಿಬೆಟ್ಟು ತಂಡ ತಮ್ಮ ಅಗತ್ಯ ಪ್ರದರ್ಶನ ಮಾಡ್ತಾ ಇದೆ.
ಮಣ್ಣದ ಪೆರ್ಮೆನು ಎತ್ತಾಯಿನ ಬಲ್ಲು ಪಂತೋಡಿ.
ಹಾಗೆ ಮುಂದಿನ ಪಂದ್ಯಕ್ಕಾಗಿ ಯಂಗ್ಸ್ಟರ್ಸ್ ಕೊಕ್ಕರ್ಣೆ ಹಾಗೂ ಅರಣ್ಯ ಫ್ರೆಂಡ್ಸ್ ತಂಡಗಳು ಸಜ್ಜಾಗಬೇಕು. ಈ ಒಂದು ಪಂದ್ಯ ಕೂಟ ನಡೆದ ಪಂದ್ಯ ಕೂಟ ನಡೆದ ನಂತರ ಯಂಗ್ಸ್ಟರ್ಸ್ ಕೊಕ್ಕರ್ಣೆ ಹಾಗೂ ಬರೋಣ ಫ್ರೆಂಡ್ಸ್ ಬಲಕ್ಕೆ ಅಜಾನುಭಾವುಗಳು ಎಡ್ತಾಡಿ ಟೀಮ್ ಒಂದೆಡೆ ಆದ್ರೆ ಅದಕ್ಕೆ ನಾವೇನು ಕಡಿಮೆ ಇಲ್ಲಂತೆ ಬಹಳಷ್ಟು ಪ್ರಯತ್ನ ನಡೀತಾ ಇದ್ದಾರೆ. ಪುಣ್ಯಕೋಟಿಯ ಫಲವಾಗಿ ಚಕ್ರಿಬೆಟ್ಟು ಚೇತನ್ ಅವರ ಸಾರಥ್ಯದಲ್ಲಿ ಕೂಡಿ ಬಂದಂತಹ ಚಕ್ರಿಬೆಟ್ಟು ತಂಡ ಒಂದೆಡೆ ಆದ್ರೆ ಯಶವಂತ್ ನಾಯಕ್ ನೇತೃತ್ವದ ಟೀಮ್ ಎಡ್ತಾಡಿ ಈಗಾಗಲೇ ಬಹಳಷ್ಟು ಪಂದ್ಯಗಳ ನೋಡಿದಂತಹ ಅನುಭವ ಟೀಮ್ ಎಡ್ತಾಡಿಗಾದ್ರೆ ಪಂದ್ಯ ಕೂಟದ ಎಡತಾಡಿಯಲ್ಲಿ ಭಾಗವಹಿಸಿದಂತಹ ಮೊದಲ ಪಂದ್ಯಕೂಟದಲ್ಲಿ ಆಡಿದಂತಹ ಮಹತ್ವದ ಅನುಭವದ ಕ್ಷಣ ಟೀಮ್ ಚಕ್ರಿಬೆಟ್ಟಿಗೆ. ಕೊನೆಯ ಒಂದು ನಿಮಿಷದ ಅವಧಿ ಬಾಕಿ ಉಳಿದಿದೆ.
ಚಪ್ಪಾಳೆಯ ಮೂಲಕ ಹುರಿದುಂಬಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಕೊನೆಯ ಮೂವತ್ತು ಸೆಕೆಂಡ್ಗಳ ಅವಧಿ ಇದೆ. ಬಹಳಷ್ಟು ಪ್ರಯತ್ನವನ್ನು ಕಂಡುಕೊಳ್ಬೇಕಾಗ್ತಾ ಇದೆ ಪುಣ್ಯಕೋಟಿ ಚಕ್ರಿಬೆಟ್ಟು. ಕೊನೆಯ ಇಪ್ಪತ್ತು ಸೆಕೆಂಡ್ಗಳ ಕಾಲಾವಧಿ ಇದೆ. ಹತ್ತೊಂಬತ್ತು, ಹದಿನೇಳು, ಹದಿನೈದು, ಎಸ್, ಮೊದಲ.